ವೇಗವಾಗಿ ಚಲಿಸುತ್ತಿದ್ದ ಬೈಕ್'ನಿಂದ ಬಿದ್ದು ಯುವಕನಿಗೆ ಗಂಭೀರ ಗಾಯ. ಘಟನೆ ಹುಲಸೂರು ತಾಲೂಕಿನ ತೋಗಲೂರ ಕ್ರಾಸ್ ಬಳಿ ಜರುಗಿದೆ. ಅಖಿಲ್ ರೆಡ್ಡಿ ಬಸವರಾಜ್ ರೆಡ್ಡಿ ಘಟನೆಯಲ್ಲಿ ಗಾಯಗೊಂಡ ಯುವಕನಾಗಿದ್ದಾರೆ. ಗಾಯಾಳು ಯುವಕನಿಗೆ ಹುಮ್ನಾಬಾದ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಮುಂದುವರಿಸಲಾಗಿದೆ. ಈ ಕುರಿತು ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಪ್ರಭಾತ ನ್ಯೂಸ್, ತೊಗಲೂರು.
ಸರ್, ಎಲ್ಲಿನವ್ರ?
ಸರ್, ಅರ್ಜೆಂಟ್ ಬಾನ್ರಿ ಸರ್, ಅರ್ಜೆಂಟ್ ಬರ್ರಿ, ಸೀರಿಯಸ್ ಅದ ರೀ. ಹಾ ರೀ ಸರ್, ಮುಚ್ಚಳಮ್ರಿ, ಬಸವಕಲ್ಯಾಣ ಮುಚ್ಚಳಮ್ ಸರ್, ಮೇನ್ ರೋಡಿಗೆ ರೋಡಿಗೆ.